Darshan ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಾನು ತೋಡಿಕೊಂಡ ಬಾವಿಗೆ ತಾನೇ ಬಿದ್ದಿದ್ದಾರೆ ನಟ ದರ್ಶನ್ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ತಾನು ತೋಡ್ಕೊಂಡ ಬಾವಿಗೆ ನಟ ದರ್ಶನ್ ತಾನೇ ಬಿದ್ದಿದ್ದಾರೆ. ಹೆಂಗ್ ಬಿದ್ದಿರೋದು, ಯಾಕೆ ಬಿದ್ರು, ಏನಾಯ್ತು ಅವರಿಗೆ, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಸೌಲಭ್ಯ ನೀಡ್ತಾ ಇಲ್ಲ ಅಂತೇಳಿ ಕೋರ್ಟ್ ಮೊರೆ ಹೋಗಿದ್ರು ದಾಸ. ಹಾಗೇನೆ ನನಗೆ ಜೈಲಿನಲ್ಲಿ ಸೌಲಭ್ಯ ಕೊಡ್ತಾ ಇಲ್ಲ, ಚಾಪೆ ಕೊಟ್ಟಿಲ್ಲ, ದಿಂಬು ಕೊಟ್ಟಿಲ್ಲ ಅಂತೇಳಿ ಬಳಿಕ ಕಾನೂನು ಪ್ರಾಧಿಕಾರದ ಅಧಿಕಾರಿಗಳು ಜೈಲಿಗೆ ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ಮಾಡಿದ್ರು. ಈಗ ಏನಾಗಿದೆ ಅಂತ ಹೇಳಿದ್ರೆ, ಹೈಕೋರ್ಟ್ ನಿರ್ದೇಶನದಂತೆ ಜೈಲಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ಕಾನೂನು ಪ್ರಾಧಿಕಾರದ ಅಧಿಕಾರಿಗಳು ಮಾಡ್ತಾರೆ. ಅಧಿಕಾರಿ ಅಧಿಕಾರಿಗಳ ವರದಿ ಇರುತ್ತಲ್ಲ, ರಿಪೋರ್ಟ್ ಇರುತ್ತಲ್ಲ, ಈ ವಿಚಾರವನ್ನ ಕೇಳಿ ನಟ ದರ್ಶನ್ ಶಾಕ್ ಆಗಿದ್ದಾರೆ ಎನ್ನುವಂಥ ಮಾಹಿತಿ. ರಿಪೋರ್ಟ್ ದರ್ಶನ್ ವಿರುದ್ಧ ಇದೆ ಅಂತ ಗೊತ್ತಾದ ಮೇಲೆ ದರ್ಶನ್ ಗರಂ ಆಗಿದ್ದಾರೆ. ಹೈಕೋರ್ಟ್ ಹೇಳಿದ ನಂತರ ಜೈಲು ಅಧಿಕಾರಿಗಳು ಮ್ಯಾನ್ಯುವಲ್ ಪ್ರಕಾರ ಸೌಲಭ್ಯವನ್ನ ನೀಡ್ತಾ ಇಲ್ಲ ಅಂತೇಳಿ ದರ್ಶನ್ ಪರ ವಕೀಲರು ಮನವಿಯನ್ನ ಮಾಡಿಕೊಂಡಿದ್ರು. ಅದರಂತೆ ಕಾನೂನು ಪ್ರಾಧಿಕಾರದ ಅಧಿಕಾರಿಗಳು ಜೈಲಿಗೆ ಹೋಗಿ ಪರಿಶೀಲನೆ ಮಾಡ್ತಾರೆ. ಅಲ್ಲಿ ಏನೆಲ್ಲ ಸೌಲಭ್ಯಗಳು ದರ್ಶನ್ಗೆ ಸಿಗ್ತಾ ಇದೆ ಅಂತೇಳಿ ದರ್ಶನ್ ಹೇಳಿದ್ರು. ಚಾಪೆ ಸಿಗ್ತಾ ಇಲ್ಲ, ದಿಂಬು ಸಿಗ್ತಾ ಇಲ್ಲ, ನನ್ನನ್ನು ಹೊರಗಡೆ ಬಿಡ್ತಾ ಇಲ್ಲ, ನನ್ನ ಮೈ ಮೇಲೆ ಸೂರ್ಯನ ಬೆಳಕೆ ಬೀಳ್ತಾ ಇಲ್ಲ, ಈ ರೀತಿಯಾದಂಥ ಸಾಲು ಸಾಲು ಕಂಪ್ಲೇಂಟ್ಗಳನ್ನ ಮಾಡಿಕೊಂಡಿದ್ರು. ಅಕ್ಟೋಬರ್ ಹದಿನೆಂಟಕ್ಕೆ ಕೋರ್ಟ್ಗೆ ವರದಿ ಸಲ್ಲಿಕೆಯಾಗಿದೆ. ವಾದ ಪ್ರತಿವಾದದ ನಂತರ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಅಧಿಕಾರಿಗಳ ವರದಿ ವಿಚಾರ ಕೇಳಿ ನಟ ದರ್ಶನ್ ಶಾಕ್ಗೆ ಒಳಗಾಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಿಪೋರ್ಟ್ ದರ್ಶನ್ ವಿರುದ್ಧ ಇದೆ ಅಂತೇಳಿ ಗೊತ್ತಾದ ಮೇಲೆ ಬ್ಯಾರಕ್ನಲ್ಲಿ ಡೆವಿಲ್ ಗರಂ ಆಗಿದ್ದಾರೆ. ಸಹ ಕೈದಿಗಳ ಜೊತೆಯಲ್ಲಿ ದರ್ಶನ್ ಗರಂ ಆಗಿರುವಂಥದ್ದು. ನಾನು ಯಾರಿಗೇನು ಅನ್ಯಾಯ ಮಾಡಿದ್ದೆ, ನನ್ನ ಕೈಲಾದಷ್ಟು ಸಹಾಯವನ್ನು ನಾನು ಮಾಡಿದ್ದೇನೆ, ನಾನು ಹೀಗೆ ಯಾಕೆ ಸಾಯಬೇಕು ಅಂತೇಳಿ ದರ್ಶನ್ ಕೋಪಗೊಂಡಿದ್ದಾರೆ ಎನ್ನುವಂಥದ್ದಾಗಿ ಚರ್ಚೆಗಳು ಆಗ್ತಾ ಇವೆ. ದರ್ಶನ್ ಕೋಪಗೊಂಡ ರೀತಿ ನೋಡಿ ಸಹಚರರು ಫುಲ್ ಶಾಕ್ ಆಗಿದ್ದಾರೆ. ಮ್ಯಾನೇಜರ್ ನಾಗರಾಜ್ ದರ್ಶನ್ ಸಮಾಧಾನ ಮಾಡೋಕೆ ಪ್ರಯತ್ನವನ್ನ ಮಾಡಿದ್ದಾರೆ. ಜೈಲಿನಲ್ಲಿ ಕೆಲ ಕಾಲ ದರ್ಶನ್ ಕಿರುಚಾಡಿ ಆಮೇಲೆ ಸೈಲೆಂಟ್ ಆಗಿದ್ದಾರೆ. ರಿಪೋರ್ಟ್ ವಿಚಾರ ತಿಳಿದ ಮೇಲೆ ಎಲ್ಲರ ಜೊತೆಯಲ್ಲೂ ದರ್ಶನ್ ಮಾತು ಬಿಟ್ಟಿದ್ದಾರೆ. ಮತ್ತೊಂದು ಕಡೆ ನನ್ನ ತನ್ನ ವಕೀಲರ ಜೊತೆಯೂ ಮಾತುಕತೆಯನ್ನ ನಡೆಸಿದ್ದಾರೆ. ಬೇರೆ ಮಾರ್ಗದ ಮೂಲಕ ಹೆಚ್ಚುವರಿ ಸೌಲಭ್ಯ ಪಡೆಯೋದ್ರ ಬಗ್ಗೆಯೂ ಕೂಡ ಚರ್ಚೆಗಳು ಆಗಿವೆ. ಈ ಬಗ್ಗೆ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ನೀಡುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಕಾದ್ ನೋಡಬೇಕು ದರ್ಶನ್ ಅವರ ಮುಂದಿನ ನಡೆ ಹೇಗಿರುತ್ತೆ ಅಂತ ಹೇಳಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ ನನಗೆ ಜೈಲಿನಲ್ಲಿ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತೇಳಿ ಕೋರ್ಟ್ನ ಮೊರೆ ಹೋಗಿದ್ರು. ಏನ್ ಸೌಲಭ್ಯ ಸಿಗ್ತಾ ಇಲ್ಲ, ಹಾಸಿಗೆ, ದಿಂಬು, ಹಾಗೇನೆ ನನ್ನನ್ನು ಹೊರಗಡೆ ಬಿಡ್ತಾ ಇಲ್ಲ, ನನ್ನ ಮೈ ಮೇಲೆ ಬಿಸಿಲು ಬೀಳ್ತಾ ಇಲ್ಲ, ಇದರಿಂದ ನನಗೆ ಫಂಗಸ್ ಉಂಟಾಗಿದೆ, ಈ ರೀತಿ ಎಲ್ಲ ಕೇಳ್ಕೊಂಡಿದ್ರು. ಕೋರ್ಟ್ನ ತನ್ನ ವಕೀಲರ ಮೂಲಕ ನ್ಯಾಯಾಲಯಕ್ಕೆ ಕೇಳ್ಕೊಂಡಿದ್ರು, ನನಗೆ ಕನಿಷ್ಠ ಸೌಲಭ್ಯವನ್ನು ಕೊಡಿಸಿ ಅಂತೇಳಿ. ಆದರೆ ಕಾನೂನು ಪ್ರಾಧಿಕಾರದ ಅಧಿಕಾರಿಗಳು ಅಲ್ಲಿಗೆ ಭೇಟಿ ನೀಡಿದ ನಂತರ ಆಗಿರುವಂಥ ಬೆಳವಣಿಗೆಯನ್ನು ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ನಟ ದರ್ಶನ್ ದೀಪಾವಳಿ ಹಬ್ಬವನ್ನು ಜೈಲಿನಲ್ಲಿ ವಿಲವಿಲ ಅಂತ ಕಳೆಯುವಂತಾಗಿದೆ. ಕಳೆದ ವರ್ಷ ದೀಪಾವಳಿ ಸಂದರ್ಭದಲ್ಲಿ ಹೊರಗಡೆ ಇದ್ರು.
ಒಂದು ಕಡೆಯಲ್ಲಿ ಈಗಾಗಲೇ ಕಾನೂನು ಪ್ರಾಧಿಕಾರದ ಅಧಿಕಾರಿಗಳು ಕೊಟ್ಟಿರುವಂಥ ರಿಪೋರ್ಟ್ನಿಂದ ದರ್ಶನ್ಗೆ ದೊಡ್ಡ ಮಟ್ಟದ ಶಾಕ್ ಉಂಟಾಗಿರೋದಂತೂ ನಿಜ. ಆದರೆ ಇಲ್ಲಿ ದರ್ಶನ್ ಅವರು ಉಲ್ಲೇಖ ಮಾಡಿದಂಥ ಕೆಲವೊಂದು ಕೆಲವೊಂದಿಷ್ಟು ವಿಚಾರಗಳ ಕುರಿತು ನಾನು ಹೇಳ್ತಾ ಇದ್ದೆ, ಏನೆಲ್ಲ ಆಗಿದೆ ಎನ್ನುವುದಾಗಿ. ಸದ್ಯ ಕಾದ್ ನೋಡಬೇಕಾಗಿದೆ ಮುಂದೆ ಏನಾಗಬಹುದು ಅಂತೇಳಿ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, ಗಮನಿಸ್ತಾ ಇದ್ವಿ, ಒಂದ್ ಕಡೆಯಲ್ಲಿ ಕಾನೂನು ಪ್ರಾಧಿಕಾರದ ಅಧಿಕಾರಿಗಳ ರಿಪೋರ್ಟ್, ಇದರಿಂದ ದರ್ಶನ್ ಶಾಕ್ಗೆ ಒಳಗಾಗಿದ್ದಾರೆ ಎನ್ನುವಂಥ ವಿಚಾರ ಏನೆಲ್ಲ ಆಯ್ತು? ಕಾನೂನು ಪ್ರಾಧಿಕಾರಗಳ ಪ್ರಾಧಿಕಾರದ ಅಧಿಕಾರಿಗಳ ರಿಪೋರ್ಟ್ನಲ್ಲಿ ಏನೆಲ್ಲ ಇದೆ?
ಎಸ್ ಸಂಪತ್, ಅಕ್ಟೋಬರ್ ಹದಿನೆಂಟರಂದು ಕಾನೂನು ಪ್ರಾಧಿಕಾರದ ಅಧಿಕಾರಿಗಳು ಈಗಾಗಲೇ ರಿಪೋರ್ಟನ್ನು ಸಿಟಿ ಸಿವಿಲ್ನ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿರುವಂಥದ್ದು. ಅದರಲ್ಲಿ ದರ್ಶನ್ ಆಗಿರ್ಬೋದು, ದರ್ಶನ್ ವಕೀಲರು ಮಾಡಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಆರೋಪಕ್ಕೆ ಪೂರಕವಾದ ಸಾಕ್ಷ್ಯಗಳು ಸಿಕ್ಕಿಲ್ಲ ಅನ್ನೋದನ್ನೇ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿದ್ದಾರೆ. ಪ್ರಮುಖವಾಗಿ ಅಂದರೆ ಈಗಾಗಲೇ ದರ್ಶನ್ ತನ್ನ ಅಂದರೆ ಅಲ್ಲಿ ಒಟ್ಟಿಗೆ ಇರುವಂತಹ ಕೈದಿಗಳ ಜೊತೆ ಈಗಾಗಲೇ ಮಾತು ಬಿಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಈ ವಿಚಾರವನ್ನು ತಿಳಿದು ತದನಂತರ ತಾನೇನು ತಪ್ಪು ಮಾಡಿದೆ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿರುವಂಥದ್ದು. ಸೊ ಹೀಗಾಗಿ ಅಂದ್ರೆ ಈಗಾಗಲೇ ಕಾನೂನು ಪ್ರಾಧಿಕಾರ ಸಬ್ಮಿಟ್ ಮಾಡಿರುವಂತಹ ರಿಪೋರ್ಟಲ್ಲಿ ದರ್ಶನ್ ಏನು ಆರೋಪ ಮಾಡಿದ್ದಾರೆ, ಪ್ರಮುಖವಾಗಿ ಬ್ಯಾರಕ್ನಲ್ಲಿ ನಡೆಯೋದಕ್ಕೆ ಬಿಡ್ತಾ ಇಲ್ಲ, ಹಾಗೆಯೇ ಊಟವನ್ನ ನಾಯಿಗಳಿಗೆ ಕೊಟ್ಟಾಗೆ ಕೊಡ್ತಾ ಇದ್ದಾರೆ, ತನಗೆ ಹಾಸಿಗೆ ದಿಂಬು ಆಗಿರ್ಬೋದು ಹೊದಿಕೆಯನ್ನ ಕೊಟ್ಟಿಲ್ಲ, ಕೈಯೆಲ್ಲ ಫಂಗಸ್ ಆಗಿದೆ, ಕಾಲೆಲ್ಲ ಫಂಗಸ್ ಆಗಿ ಹೋಗಿದೆ, ಈ ರೀತಿಯಾದಂತಹ ಆರೋಪವನ್ನ ಮಾಡಿದ್ರು. ಆದರೆ ಪೂರಕ ಸಾಕ್ಷ್ಯಗಳನ್ನ ಕಲೆ ಹಾಕಿರುವಂತಹ ಪ್ರಾಧಿಕಾರ ಅಧಿಕಾರಿಗಳು ಅಂದ್ರೆ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ಕೊಡಬೇಕು ಅದನ್ನ ಈಗಾಗಲೇ ಅಧಿಕಾರಿಗಳು ಕೊಟ್ಟಿದ್ದಾರೆ. ಹಾಗೇನೆ ದರ್ಶನ್ಗೆ ಏನು ಫಂಗಸ್ ಬಂದಿದೆ ಅಂತ ಹೇಳಿದ್ದಾರೆ, ಆತನ ಕಾಲಿನ ಹಿಂಬದಿ ಹೊಡೆದಿದೆ, ಅದಕ್ಕೆ ಬೇಕಾದಂತಹ ವ್ಯಾಸ್ಲಿನ್ ಅನ್ನು ಕೊಟ್ಟಿರುವಂತದ್ದು. ಹಾಗೇನೆ ಚರ್ಮ ರೋಗ ತಜ್ಞ ಕೂಡ ಅವರನ್ನ ಪರಿಶೀಲನೆ ಮಾಡಿದಾಗ ಯಾವುದೇ ರೀತಿಯಾದಂತಹ ಚರ್ಮದ ಸಮಸ್ಯೆಗಳು ಕಂಡು ಬಂದಿಲ್ಲ. ಸೊ ಹಾಗಾಗಿ ಅವ್ರು ಮಾಡಿರುವಂತಹ ಆರೋಪಗಳು ಸುಳ್ಳು ಅನ್ನೋದು ಸಾಬೀತಾಗಿರುವಂತದ್ದು. ಸೊ ಹೀಗಾಗಿ ದರ್ಶನ್ ಆಗಿರ್ಬೋದು, ದರ್ಶನ್ ಪರ ವಕೀಲರು ಈಗಾಗಲೇ ಮಾನವ ಹಕ್ಕುಗಳ ಆಯೋಗಕ್ಕೆ ಹೋಗೋದಕ್ಕೆ ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು. ಯಾಕಂದ್ರೆ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ವಿಚಾರಣೆಯನ್ನ ನ್ಯಾಯಾಧೀಶರು ಮುಂದೂಡಿಕೆ ಮಾಡಿದ್ದಾರೆ, ಅವತ್ತು ಆದೇಶವನ್ನ ಕೂಡ ಕೊಡ್ತಾರೆ. ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಸ್ವತಃ ದರ್ಶನ್ ಆಗಿರ್ಬೋದು, ದರ್ಶನ್ ವಕೀಲರೇ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಹಾಕಿರುವಂತದ್ದು. ಯಾಕಂದ್ರೆ ನ್ಯಾಯಾಧೀಶರು ಜೈಲಿಗೆ ಹೋಗಿ ಪರಿಶೀಲನೆಯನ್ನ ಮಾಡ್ಬೇಕಂತ. ಸೊ ಹೀಗಾಗಿ ಜೈಲಿಗೆ ಪ್ರಾಧಿಕಾರದ ಅಧಿಕಾರಿಗಳು ಹೋಗಿ ಪರಿಶೀಲನೆಯನ್ನ ಮಾಡಿದ ಸಂದರ್ಭದಲ್ಲಿ ದರ್ಶನ್ ಯಾವುದೇ ರೀತಿಯಾದಂತಹ ಸಮಸ್ಯೆಗಳನ್ನ ಎದುರಿಸ್ತಾ ಇಲ್ಲ. ವಿಚಾರಣಾ ದಿನ ಕೈದಿಗಳಿಗೆ ಏನೆಲ್ಲ ಫೆಸಿಲಿಟಿಯನ್ನ ಕೊಡಬೇಕು ಆ ಫೆಸಿಲಿಟಿಯನ್ನು ಈಗಾಗಲೇ ಜೈಲಾಧಿಕಾರಿಗಳು ಕೊಡ್ತಾ ಇರುವಂತದ್ದು. ಹಾಗಾದ್ರೆ ಎಲ್ಲೋ ಒಂದು ಕಡೆ ದರ್ಶನ್ ಎಲ್ಲೋ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದು ಸಾಬೀತಾಗಿರುವಂಥದ್ದು. ಯಾಕಂದ್ರೆ ಅದಕ್ಕೆ ಬೇಕಾದಂತಹ ಪೂರಕ ಸಿ ಸಿ ಟಿವಿಗಳನ್ನ ಕೂಡ ಕಲೆ ಹಾಕಿದ್ದಾರೆ. ದರ್ಶನ್ ಏನು ಅಂದ್ರೆ ಬ್ಯಾರಕ್ನ ಹೊರಗಡೆ ನಡೆಯೋದಕ್ಕೆ ಬಿಡ್ತಾ ಇಲ್ಲ ಅನ್ನೋ ಆರೋಪವನ್ನು ಮಾಡಿದ್ರು. ದರ್ಶನ್ನ ಒಂದು ವೇಳೆ ಅಂದ್ರೆ ಹೊರಗಡೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ರೆ ಬೇರೆ ಕೈದಿಗಳು ಕಿರಿಚಾಡೋದು ಅರಚಾಡೋದು ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಆತನನ್ನ ಬ್ಯಾರಕ್ನ ಒಳಗಡೆ ನಡೆಯೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಅನ್ನೋದು ರಿಪೋರ್ಟ್ ಅಲ್ಲಿ ಕೂಡ ಇರುವಂತದ್ದು. ಸೊ ಹೀಗಾಗಿ ಸದ್ಯದ ಮಾಹಿತಿ ಪ್ರಕಾರ ದರ್ಶನ್ ಪರ ವಕೀಲರು ಯಾಕೆ ಮಾನವ ಹಕ್ಕುಗಳ ಆಯೋಗಕ್ಕೆ ಹೋಗ್ತಾರೆ ಅಂದ್ರೆ ಜೈಲಿನಲ್ಲಿ ಸಿಗ್ಬೇಕಾದಂತಹ ಒಬ್ಬ ಕೈದಿಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಕಾನೂನು ಪ್ರಾಧಿಕಾರದ ಅಧಿಕಾರಿಗಳು ಕೊಟ್ಟಂತಹ ರಿಪೋರ್ಟ್ ಅಲ್ಲಿ ಕೂಡ ಸುಳ್ಳನ್ನ ಹೇಳ್ತಾ ಇದ್ದಾರೆ ಅನ್ನೋದನ್ನ ಮೆನ್ಷನ್ ಮಾಡಿ ಮಾನವ ಹಕ್ಕು ಆಯೋಗಕ್ಕೆ ಹೋಗೋದಕ್ಕೆ ಈಗಾಗಲೇ ನಿರ್ಧಾರ ಮಾಡಿದ್ದಾರೆ. ಆದ್ರೆ ಇದು ಎಲ್ಲೋ ಒಂದು ಕಡೆ ದರ್ಶನ್ ಆಗಿರ್ಬೋದು, ದರ್ಶನ್ ವಕೀಲರು ಮಾಡುವಂತಹ ಆರೋಪಕ್ಕೆ ಅವರ ಬಳಿ ಏನು ಸಾಕ್ಷ್ಯ ಇದೆ ಅನ್ನೋದನ್ನ ಕೂಡ ಇಲ್ಲಿ ನೋಡಬೇಕಾಗುತ್ತೆ. ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ನ್ಯಾಯಾಧೀಶರು ಯಾವ ರೀತಿಯಾದಂತಹ ಆದೇಶವನ್ನ ಕೊಡ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂಥದ್ದು. ಯಾಕಂದ್ರೆ ಇನ್ನೂ ಕೂಡ ಟ್ರಯಲ್ ಅಂತ ಶುರುವಾಗಿಲ್ಲ. ಟ್ರಯಲ್ ಶುರು ಆದಾಗ ಸ್ವತಃ ಕೈದಿಯನ್ನೇ ಕರ್ಕೊಂಡು ಬಂದು ಅಂದ್ರೆ ಆತ ಕೆಲವೊಂದು ವಿಚಾರಗಳನ್ನ ಕೂಡ ನ್ಯಾಯಾಧೀಶರು ಆತನ ಬಳಿ ಕೇಳ್ತಾರೆ. ಸದ್ಯದ ಮಾಹಿತಿ ಪ್ರಕಾರ ಇವರು ಎಲ್ಲೂ ಕೂಡ ಬೇಲ್ಗೆ ಅರ್ಜಿಯನ್ನ ಹಾಕಿಲ್ಲ. ತಮಗೆ ಸಿಗ್ಬೇಕಾದಂತಹ ಅಂದ್ರೆ ಜೈಲಿನಲ್ಲಿ ಏನ ಫೆಸಿಲಿಟಿ ಬೇಕೋ ಅದಕ್ಕೋಸ್ಕರ ಹೋರಾಟ ಮಾಡ್ತಾ ಇರುವಂತದ್ದು. ಮತ್ತೊಂದು ಕಡೆ ಜೈಲಾಧಿಕಾರಿಗಳ ಮೇಲೇನೆ ಸುಳ್ಳು ಆರೋಪವನ್ನ ಮಾಡಿದ್ದಾರೆ. ಅದಕ್ಕೆ ಸುಳ್ಳು ಆರೋಪಕ್ಕೆ ಬೇಕಾದಂತಹ ಸಾಕ್ಷಿಗಳು ಸಿಕ್ಕಿಲ್ಲ. ಸೊ ಎಲ್ಲೋ ಒಂದು ಕಡೆ ದರ್ಶನ್ ಸುಳ್ಳು ಹೇಳ್ತಾ ಇರುವಂತದ್ದು ಮೇಲ್ನೋಟಕ್ಕೆ ಈಗಾಗಲೇ ಸಾಬೀತಾಗಿದೆ. ಮುಂದಿನ ನಡೆ ಏನಂದ್ರೆ ಇವರು ಮಾನವ ಹಕ್ಕುಗಳ ಆಯೋಗಕ್ಕೆ ಹೋಗ್ತಾರೆ. ಅಲ್ಲೇನಾಗುವ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿದೆ. ಒಂದ ಹೈಕೋರ್ಟ್ಗೆ ಹೋಗ್ಬೋದು ಅಥವಾ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಅದೇ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಏನು ಆದೇಶವನ್ನ ನ್ಯಾಯಾಲಯ ಕೊಡುತ್ತೆ ಅದರ ಆಧಾರದ ಮೇಲೆಗೆ ದರ್ಶನ್ ವಕೀಲರು ಕೂಡ ನಿರ್ಧಾರ ಮಾಡ್ತಾರೆ. ಪ್ರಮುಖವಾಗಿ ದೀಪಾವಳಿ ಹಬ್ಬ ಇವತ್ತು. ಮತ್ತೊಂದು ಕಡೆ ದೀಪಾವಳಿ ಹಬ್ಬ ಆದ ಕಾರಣ ಎ ಒನ್ ಆರೋಪಿ ಪವಿತ್ರ ಗೌಡ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಇತರೆ ಆರೋಪಿಗಳು ಕೂಡ ಬಹಳಷ್ಟು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಆದ್ರೆ ತಪ್ಪು ಮಾಡಿದ ಮೇಲೆ ಶಿಕ್ಷೆಯನ್ನ ಅನುಭವಿಸಲೇಬೇಕು ಅನ್ನೋ ಒಂದು ವಿಚಾರ ಇರುವಂತದ್ದು. ಸದ್ಯ ಆರೋಪಿಗಳೆಲ್ಲ ಜೈಲಲ್ಲಿದ್ದಾರೆ. ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಏನಾಗುತ್ತೆ ಅನ್ನೋ ಬಹಳಷ್ಟು ಕುತೂಹಲ ಕೂಡ ಇರುವಂತದ್ದು. ಯಾಕಂದ್ರೆ ಜೈಲಲ್ಲಿ ತನ್ನನ್ನ ಬಹಳಷ್ಟು ಒಂದು ಹೀನಾಯವಾಗಿ ನಡ್ಕೋತಾ ಇದ್ದ ನಡೆಸ್ಕೋತಾ ಇದ್ದಾರೆ ಅನ್ನೋ ಆರೋಪನ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೂರಕ ಸಾಕ್ಷ್ಯಗಳು ನ್ಯಾಯಾಧೀಶರ ಕೈಯಲ್ಲಿರುವಂತದ್ದು. ಸೊ ಹೀಗಾಗಿ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಏನಾಗುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಸಂಪತ್.
Thank you Bhavya Sunil ತಮ್ಮೆಲ್ಲ ಡೀಟೇಲ್ಸ್ಗಾಗಿ.